ನಾವು ಯಾವ ಕಾಯಿಲೆಗೆ ಯಾವ ತರಕಾರಿಯ ಜ್ಯೂಸ್ ಕುಡಿಬೇಕು ಮತ್ತು ಗಂಭೀರ ಕಾಯಿಲೆಗಳನ್ನು ಗುಣಪಡಿಸ್ತಕ್ಕಂಥ ಜ್ಯೂಸ್ಗಳು ಯಾವುವು ಅಂತ ತಿಳಿದುಕೊಳ್ಳೋಣ. ಇಂದು ನಾವು ಮಾಡುವ ಕೆಲಸಗಳಿಂದ ಭುಜ ನೋವು, ಕತ್ತು ನೋವು, ಸರ್ವೈಕಲ್ ಪೇನ್ ಸಾಮಾನ್ಯವಾಗಿ ಎಲ್ಲರೂ ಅನುಭವಿಸುತ್ತಿದ್ದೇವೆ. ಯಾವುದೇ ನೋವು ಅನುಭವಿಸಿದ್ರೂ ನಮ್ಮ ಆಹಾರ ಕ್ರಮ ನಾವು ಚೆಕ್ ಮಾಡ್ಕೊಳ್ಬೇಕು. ನಮ್ಮ ಆಹಾರ ಹೆಚ್ಚು ಲೈವ್ ಫುಡ್ನಿಂದ ತುಂಬಿರಬೇಕು. ದಿನಾ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೀಸನಲ್ ಹಸಿರು ತರಕಾರಿಯ ಜ್ಯೂಸು ಒಂದು ಗ್ಲಾಸ್, ಅದರಲ್ಲಿ ಸ್ವಲ್ಪ ನಿಂಬೆ ರಸ ಸೇರಿಸಿ ಕುಡಿದ್ರೆ ಅನೇಕ ಕಾಯಿಲೆಗಳು ಗುಣಮುಖವಾಗುತ್ತವೆ. ಸ್ಟೂಲ್ ಸರಳವಾಗಿ ಪಾಸಾಗಿ ನಮ್ಮ ರಕ್ತದ ಪಿ ಹೆಚ್ ಲೆವೆಲ್ ಬ್ಯಾಲೆನ್ಸ್ ಆಗುತ್ತದೆ. ಸರ್ವೈಕಲ್ ಪೇನ್ ಕೂಡ ಏನಂತಂದ್ರೆ ಇದರಿಂದ ಕಡಿಮೆ ಆಗುತ್ತೆ. ಆದರೆ ಯಾವ ಸಮಸ್ಯೆಗೆ ಪರ್ಟಿಕ್ಯುಲರ್ ಆಗಿ ಯಾವ ಜ್ಯೂಸ್ ಕುಡಿಬೇಕು ಅಂತ ನೋಡೋಣ. ಈ ಬೊಜ್ಜು ಬಹಳಷ್ಟು ರೋಗಗಳ ಮೂಲ ಅಂತ ಹೇಳಲಾಗಿದೆ. ಹಾಗಾದ್ರೆ ಬೊಜ್ಜು ಇದ್ದಾಗ ಯಾವ ಜ್ಯೂಸು? ಗಜ್ರಿ, ಎಲೆಕೋಸು ಮತ್ತು ಹಸಿರು ತರಕಾರಿಗಳ ಜ್ಯೂಸು ಒಳ್ಳೆಯದು. ಇವು ನಮ್ಮ ದೇಹದಿಂದ ಆಮ್ಲೀಯ ಟಾಕ್ಸಿನ್ಸ್ಗಳನ್ನು ಹೊರಹಾಕುತ್ತವೆ. ಎಲೆಕೋಸೇನಿದೆಲ್ಲ ಇದು ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಅನ್ನು ಫ್ಯಾಟ್ ಅಂದ್ರೆ ಕೊಬ್ಬಾಗಿ ಕನ್ವರ್ಟ್ ಆಗುವಲ್ಲಿ ಅಡ್ಡಿಪಡಿಸುತ್ತದೆ. ಹೀಗೆ ಬೊಜ್ಜು ಹೆಚ್ಚಾಗಲು ಬಿಡೋದಿಲ್ಲ. ಇನ್ನು ಗಜ್ರಿ ಅಂತೂ ಕೆರಟೊನೈಡ್ಸ್ಗಳಿಂದ ಸಮೃದ್ಧವಾಗಿರೋದ್ರಿಂದ ಬೊಜ್ಜನ್ನು ನಿಯಂತ್ರಿಸುತ್ತದೆ, ತೂಕ ಇಳಿಸುತ್ತದೆ, ವೇಟ್ ಲಾಸ್ ಆಗಲು ಸಹಾಯ ಮಾಡುತ್ತೆ. ಇನ್ನು ಹಸಿರು ಜ್ಯೂಸು ಇದು ಅಮೃತ ಅಂತಾನೆ ಹೇಳ್ಬೋದು. ಇದೇನ್ ಮಾಡುತ್ತೆ? ಫ್ಯಾಟ್ ಕರಗಿಸಿ ನಮ್ಮನ್ನು ಎನರ್ಜೆಟಿಕ್ ಆಗಿಡುತ್ತೆ. ವೇಟ್ ಲಾಸ್ ಆಗಲು ಇದು ಕೂಡ ಸಹಾಯ ಮಾಡುತ್ತೆ. ಕಾನ್ಸ್ಟಿಪೇಷನ್, ಮಲಬದ್ಧತೆ ಇದ್ದಾಗ ಗಜ್ರಿ, ಬೀಟ್ರೂಟು ಮತ್ತು ಸೌತೆಕಾಯಿ ಜ್ಯೂಸು ಕುಡಿಬೇಕು. ದಿನಾಲು ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ಮಲಬದ್ಧತೆ ನಿವಾರಣೆ ಆಗುತ್ತೆ. ಇನ್ನು ಬೀಟ್ರೂಟ್ ಜೊತೆ ಗಜ್ಜರಿ ಸೇರಿಸಿ ಜ್ಯೂಸ್ ಮಾಡಿ ಕುಡಿದ್ರೆ ಸಂಧಿವಾತ, ಕಿಡ್ನಿ ಸಮಸ್ಯೆಗಳು ಮತ್ತು ಗಾಲ್ ಬ್ಲಾಡರ್ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಇನ್ನು ಸೌತೆಕಾಯಿ ಜ್ಯೂಸು ಇದು ಏನಂತಂದ್ರೆ ಸ್ಟೂಲ್ ಪಾಸ್ ಆಗಲು ಸಹಾಯ ಮಾಡುತ್ತೆ. ಇವು ಮೂರು ಏನಂತಂದ್ರೆ ಮಲಬದ್ಧತೆ ನಿವಾರಿಸುವಲ್ಲಿ, ಕಾನ್ಸ್ಟಿಪೇಷನ್ ನಿವಾರಿಸುವಲ್ಲಿ ತುಂಬಾನೇ ಉಪಯುಕ್ತವಾಗಿವೆ. ಹೈ ಬ್ಲಡ್ ಪ್ರೆಷರ್, ಹೆಚ್ಚು ರಕ್ತದೊತ್ತಡ ಇದ್ದಾಗ ಅಂದ್ರೆ one forty by ninety M M H G ಅಥವಾ ಇದಕ್ಕಿಂತ ಹೆಚ್ಚು ಇದ್ದಾಗ ಗಜ್ಜರಿ ಜ್ಯೂಸ್ನಲ್ಲಿ ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸಿ ಕುಡಿದ್ರೆ ಹೈ ಬಿ ಪಿ ಕಂಟ್ರೋಲ್ನಲ್ಲಿರುತ್ತೆ. ಯಾಕೆಂದ್ರೆ ಬೆಳ್ಳುಳ್ಳಿಯು ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತೆ. ಈ ಜ್ಯೂಸು ನಮ್ಮ ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು. ಇದರ ಸೇವನೆಯಿಂದ ನಮ್ಮ ದೇಹದಲ್ಲಿ ರಕ್ತದ ಚಲನೆ ಸರಾಗವಾಗಿ ಆಗುತ್ತದೆ. ಮೆನೋಪಾಸ್ ಸಮಯದಲ್ಲಿ ಅಂದ್ರೆ ಋತುಚಕ್ರ ನಿಲ್ಲುವ ಸಮಯದಲ್ಲಿ ಗಜ್ಜರಿ, ಬೀಟ್ರೂಟು ಮತ್ತು ದಾಳಿಂಬೆ ಜ್ಯೂಸು ಸೇವಿಸಬೇಕು. ಯಾಕೆಂದ್ರೆ ಇವು ಮೆನೋಪಾಸ್ ಸಮಯದಲ್ಲಿ ಉಂಟಾಗ್ತಕ್ಕಂಥ ಸ್ಟ್ರೆಸ್, ಒತ್ತಡವನ್ನು ಕಡಿಮೆ ಮಾಡುತ್ತವೆ. ಮತ್ತು ವಿಶೇಷವಾಗಿ ದಾಳಿಂಬೆ ಏನಿದೆಲ್ಲ ಇದು ಮೆನೋಪಾಸ್ ಸಮಯದಲ್ಲಿ ಬೋನ್ ಮಿನರಲ್ ಡೆನ್ಸಿಟಿ ಸುಧಾರಿಸುತ್ತೆ. ಆಸ್ಟಿಯೋಪೋರೋಸಿಸ್ ಸಮಸ್ಯೆ ಉಂಟಾಗಲು ಬಿಡೋದಿಲ್ಲ. ಡಯಾಬಿಟಿಸ್, ಮಧುಮೇಹ ಇದ್ದಾಗ ಗಜ್ಜರಿ, ಬ್ರುಸೆಲ್ ಸ್ಪ್ರೌಟ್ ಮತ್ತು ಬೀನ್ಸ್ ಇವುಗಳ ಜ್ಯೂಸ್ ಏನಂತಂದ್ರೆ ಒಳ್ಳೆಯದು. ಆಮೇಲೆ ಬೇವಿನ ಎಲೆಯ ಜ್ಯೂಸು ಮತ್ತು ಹಾಗಲಕಾಯಿ ಜ್ಯೂಸ್ ಕೂಡ ಏನಂತಂದ್ರೆ ಸರಿಯಾದ ಪ್ರಮಾಣದಲ್ಲಿ ಸೇವಿಸಿದ್ರೆ ಮಧುಮೇಹಿಗಳಿಗೆ ಒಳ್ಳೆಯ ಔಷಧಿಯಾಗಿ ಸಾಬೀತಾಗಿವೆ. ಜ್ವರ, ನೆಗಡಿ, ಕೆಮ್ಮು ಇದ್ದಾಗ ಗಜ್ರಿಯ ಜ್ಯೂಸ್ ಜೊತೆ ಸ್ವಲ್ಪ ನಿಂಬೆ ರಸ ಅಥವಾ ಯಾವುದೇ ಸಿಟ್ರಸ್ ಹಣ್ಣಿನ ರಸ ಸೇರಿಸಿ ಮತ್ತು ಅದರಲ್ಲಿ ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸಿ ಕುಡಿದ್ರೆ ಈ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಈ ಜ್ಯೂಸ್ ಏನಿದೆ ಅಲ್ಲ, ಇದು ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಈ ಜ್ಯೂಸ್ಗಳು ನಮ್ಮ ದೇಹದಲ್ಲಿನ ಉರಿಯೂತ, ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತವೆ. ನಮ್ಮ ದೇಹದ ಪಿ ಹೆಚ್ ಲೆವೆಲ್ ಬ್ಯಾಲೆನ್ಸ್ ಮಾಡಿ ಎನರ್ಜಿ ಲೆವೆಲ್ ಹೆಚ್ಚಿಸುತ್ತವೆ, ಕಾರ್ಯಕ್ಷಮತೆ ಹೆಚ್ಚಿಸುತ್ತವೆ ಮತ್ತು ಇವು ಸೇವಿಸಿದ ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆ ನಮ್ಮ ಕರುಳಿನಲ್ಲಿ ಹೀರಿಕೆ ಆಗುತ್ತವೆ. ಇದರಿಂದ ನಮ್ಮ ದೇಹಕ್ಕೆ ಮಿನರಲ್ಗಳು, ವಿಟಮಿನ್ಗಳು, ಆಕ್ಟಿವ್ ಎನ್ಸೈಮ್ಗಳು ಚೆನ್ನಾಗಿ ಸಿಗುತ್ತವೆ. ಈ ಜ್ಯೂಸ್ಗಳ ಸೇವನೆಯಿಂದ ನಮ್ಮ ದೇಹ ಡಿಟಾಕ್ಸಿಫೈ ಆಗಿ ಇಮ್ಯುನಿಟಿ ಹೆಚ್ಚುತ್ತದೆ, ಚರ್ಮದ ಹೊಳಪು ಹೆಚ್ಚುತ್ತದೆ, ತೂಕ ಕಡಿಮೆ ಆಗುತ್ತೆ, ಅಂದ್ರೆ ವೇಟ್ ಲಾಸ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಚಹಾ, ಕಾಫಿ ಕುಡಿಯೋ ಬದಲು ನಮ್ಮ ಡಯಟ್ನಲ್ಲಿ ಈ ಹಸಿರು ಜ್ಯೂಸ್ಗಳನ್ನ ಅಥವಾ ತರಕಾರಿಯ ಜ್ಯೂಸ್ಗಳನ್ನ ಸೇರಿಸಿದ್ರೆ ನಮ್ಮ ಜೀವನವೇ ಬದಲಾಗುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.